ಎಲ್ಲರಿಗೂ ನಮಸ್ಕಾರ. ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಮಳೆಗಾಲದಲ್ಲಿ ಮಲ್ಲಿಗೆ ಗಿಡಗಳ ಬುಡಕ್ಕೆ ಹಾಕುವಂತಹ ಗೊಬ್ಬರದ ಬಗ್ಗೆ ಇವತ್ತು ನಾನು ವಿಡಿಯೋ ಮಾಡ್ತಾ ಇದ್ದೇನೆ. ನನ್ನ ಮಲ್ಲಿಗೆ ಗಿಡದ ಬುಡಕ್ಕೆ ನಾನು ಗೊಬ್ಬರ ಹಾಕಿದ್ದೇನೆ. ಆ ಗೊಬ್ಬರ ಹಾಕುವ ಮೊದಲು ನಮ್ಮ ಗಿಡದ ಆರೈಕೆಯನ್ನು ಮಾಡಬೇಕು. ಅಂದರೆ ಬುಡವನ್ನು ಚೆನ್ನಾಗಿ ಬಿಡಿಸಬೇಕು. ಹಾಗೆ ಏನು ನಮ್ಮ ಗಿಡದಲ್ಲಿ ಎಲ್ಲ ಒಣಗಿದಂತಹ ಗೆಲ್ಲುಗಳನ್ನೆಲ್ಲ ಕಟ್ ಮಾಡಬೇಕು. ಮತ್ತು ಚಿಗುರು ಬಾರದೇ ಇರುವಂತಹ ಜಾಗವನ್ನು ಜಸ್ಟ್ ನೀವು ಟ್ರಿಮ್ ಮಾಡಿದರೆ ಸಾಕು, ಒಂದು ಎಲೆ ಬಿಟ್ಟು ಕಟ್ ಮಾಡಿದರೆ ಸಾಕಾಗ್ತದೆ. ಯಾಕಂತೇಳಿದರೆ ಇವಾಗ ಮಳೆ ತುಂಬಾ ಕಡಿಮೆ ಆಗಿದೆ. ಇನ್ನು ನಾವು ಮಳೆ ಬರ್ತದೆ ಅಂತ ಹೇಳಿ ಗೊಬ್ಬರ ಹಾಕದೆ ಕೂತ್ರೆ ಉಂಟಲ್ಲ, ನಮ್ಮ ಗಿಡಗಳು ಇನ್ನೂ ಜಾಸ್ತಿ ಹಾಳಾಗಿ ಹೋಗ್ತದೆ. ಅದಕ್ಕೋಸ್ಕರ ನಮ್ಮ ಗಿಡಗಳಿಗೆ ನಾವು ಇವತ್ತು ಗೊಬ್ಬರವನ್ನು ಹಾಕುವ. ಸ್ನೇಹಿತರೆ, ನಿಮ್ಮ ಗ್ರೋ ಬ್ಯಾಗ್ ಅಥವಾ ಪಾಟಲ್ಲಿ ಈ ಗೊಬ್ಬರ ಹಾಕಿ ಮತ್ತು ಮಣ್ಣು ತುಂಬಿಸಲಿಕ್ಕೆ ಜಾಗ ಇದ್ದರೆ ಬುಡದಿಂದ ಮಣ್ಣನ್ನು ತೆಗಿಬೇಕಂತ ಏನಿಲ್ಲ, ಸಡಿಲಗೊಳಿಸಿದರೆ ಸಾಕಾಗ್ತದೆ. ಆದರೆ ಯಾವಾಗ ನಮ್ಮ ಪಾಟ್ ತುಂಬುತ್ತದೆ ನೋಡಿ, ಆವಾಗ ನಮಗೆ ಏನು ಮಣ್ಣನ್ನು ತೆಗಿಲೇಬೇಕಾಗ್ತದೆ. ಅದಕ್ಕೋಸ್ಕರ ನಾನು ಏನು ಮಾಡ್ತಾ ಇದ್ದೇನೆ ಅಂತ ಹೇಳಿದರೆ, ಮೊದಲನೇದಾಗಿ ಗ್ರೋ ಬ್ಯಾಗಲ್ಲಿರುವಂತಹ ಮಣ್ಣನ್ನು ತೆಗೀತಾ ಇದ್ದೇನೆ. ಆದರೆ ಗಿಡವನ್ನು ತೆಗೀತಾ ಇಲ್ಲ. ಗಿಡದ ಬುಡಕ್ಕೆ ನಾನು ಬುಡದ ಮಣ್ಣನ್ನು ತೆಗೀತಾ ಇಲ್ಲ, ಅದರ ಸುತ್ತ ಇರುವಂತಹ ಮಣ್ಣನ್ನು ತೆಗೀತಾ ಇದ್ದೇನೆ. ನೋಡಿ, ನಾನು ಯಾವ ರೀತಿ ತೆಗಿತಾ ಇದ್ದೇನೆ ಅಂತ ಆದಷ್ಟು ನಿಧಾನವಾಗಿ ಮಾಡಿ. ಯಾಕಂತೇಳಿದರೆ ಜಾಸ್ತಿ ಬೇರುಗಳಿಗೆಲ್ಲ ಪೆಟ್ಟಾಗಬಾರ್ದು. ಯಾಕಂತೇಳಿದರೆ ಆ ಗಿಡದಲ್ಲಿ ಮೊಗ್ಗಿರ್ತದಲ್ಲ, ನಮಗೆ ಬೇಗನೆ ಹೂವೆಲ್ಲ ಸಿಗಬೇಕಾದ್ರೆ ಗಿಡಕ್ಕೆ ಯಾವುದೇ ಕಾರಣಕ್ಕೂ ಪೆಟ್ಟಾಗಬಾರ್ದು. ಅದಕ್ಕೋಸ್ಕರ ನೋಡಿ ಸ್ನೇಹಿತರೆ, ತುಂಬ ನಾನು ಮಣ್ಣು ತೆಗೆದೆ, ತುಂಬ ಕೆಳವರೆಗೆ ನಾನು ಮಣ್ಣು ತೆಗೆದೆ. ಎಷ್ಟು ಮಣ್ಣು ನಿಮಗೆ ತೆಗಿಲಿಕ್ಕೆ ಆಗ್ತದೆ ನೋಡಿ, ಅಷ್ಟು ಮಣ್ಣನ್ನು ತೆಗೆದು ನೀವು ಬೇಕಿದ್ದರೆ ಕೈಗೆ ಗ್ಲೌಸನ್ನು ಹಾಕ್ಬೋದು. ನಾನಿಲ್ಲಿ ಗ್ಲೌಸನ್ನು ಹಾಕಲಿಲ್ಲ. ನಂತರ ಮಣ್ಣನ್ನೆಲ್ಲ ತೆಗೆದ ನಂತರ ಇಲ್ಲಿ ನಾನು ಹಟ್ಟಿ ಗೊಬ್ಬರವನ್ನು ಹಾಕಿದ್ದೇನೆ. ಸ್ನೇಹಿತರೆ, ಇದು ನಮ್ಮ ಗಿಡಗಳಿಗೆ ತುಂಬ ಒಳ್ಳೆಯದು. ಇದರಿಂದ ಯಾವುದೇ ರೀತಿಯ ನಿಮ್ಮ ಗಿಡಗಳಿಗೆ ಸೈಡ್ ಎಫೆಕ್ಟ್ ಇಲ್ಲ. ಒಂದು ವೇಳೆ ನಿಮಗೆ ಮಳೆ ಬಂದರೂ ಏನೂ ಪ್ರಾಬ್ಲಮ್ ಇಲ್ಲ. ಯಾಕಂತೇಳಿದರೆ ಇವಾಗಷ್ಟು ಮಳೆ ಇಲ್ಲ, ಒಂದು ಸ್ವಲ್ಪ ಬಿಸಿಲಾದರೂ ಬರ್ತಾ ಉಂಟು, ಹಾಗಾಗಿ ಏನೂ ಪ್ರಾಬ್ಲಮ್ ಇಲ್ಲ. ಒಂದು ಸುತ್ತ ನಮ್ಮ ಗಿಡದ ಬುಡದ ಸುತ್ತ ಉಂಟಲ್ಲ, ಒಂದು ಗೊಬ್ಬರವನ್ನು ಹಾಕಿ, ಗೊಬ್ಬರ ಹಾಕಿ ಎಷ್ಟು ಬೇಕೋ ಅಷ್ಟನ್ನು ಹಾಕಿ. ಸ್ವಲ್ಪ ಜಾಸ್ತಿ ಹಾಕಿ ಈ ಸಲ, ಯಾಕಂತೇಳಿದರೆ ಗಿಡ ಎಲ್ಲ ಏನು ಗೊಬ್ಬರಗಳಿಲ್ಲದೆ ಗಿಡ ಎಲ್ಲ ಹಾಳಾಗಿ ಹೋಗಿದೆ. ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಗೊಬ್ಬರಗಳನ್ನು ಹಾಕಿ ನಂತರ ನಾವು ಅದಕ್ಕೆ ಮಣ್ಣು ಮುಚ್ಚಬೇಕು. ನಿಮ್ಮ ಹತ್ರ ಫ್ರೆಶ್ಶು ಒಳ್ಳೆ ಮಣ್ಣು ಇದ್ದರೆ ಅದನ್ನೇ ಹಾಕಿ, ಇಲ್ಲ ಅಂತಾದರೆ ನಿಮ್ಮ ಹತ್ರ ಮಣ್ಣು ಇಲ್ಲ ಅನ್ನೋ ಹಾಗಿದ್ರೆ ನೀವು ಏನು ಫಸ್ಟ್ ಗ್ರೋ ಬ್ಯಾಗಿಂದ ಮಣ್ಣು ತೆಗಿತೀರಲ್ಲ, ಅದೇ ಮಣ್ಣನ್ನು ಹಾಕಿ. ನಾನು ಹಾಗೇ ಮಾಡಿದ್ದೆ. ಅಂದರೆ ನನಗೆ ಬೇರೆ ಮಣ್ಣು ಒಳ್ಳೆ ಮಣ್ಣು ಸಿಗಲಿಲ್ಲ, ಅದು ಬೇರೆ ಇವಾಗ ಮಳೆಗಾಲ. ಹಾಗಾಗಿ ನಾನು ಗ್ರೋ ಬ್ಯಾಗಲ್ಲಿ ಏನು ಮಣ್ಣಿದೆ ನೋಡಿ, ಅದೇ ಮಣ್ಣನ್ನು ತೆಗೆದು ಗೊಬ್ಬರ ಹಾಕಿದ ನಂತರ ಅದೇ ಮಣ್ಣನ್ನು ಮುಚ್ಚಿಬಿಟ್ಟೆ. ಗೊಬ್ಬರ ಹಾಕಿದ ನಂತರ ಮಣ್ಣನ್ನು ಹಾಕಲೇಬೇಕು. ಯಾವುದೇ ಕಾರಣಕ್ಕೂ ನೀವು ಗೊಬ್ಬರ ಹಾಕಿ ಹಾಗೆಯೇ ಬಿಡಲೇಬಾರ್ದು. ಇದು ಒಂದು ನಿಮ್ಮ ಗಮನದಲ್ಲಿರಲಿ. ಅಂದರೆ ಗೊಬ್ಬರ ಎಲ್ಲ ಏನಾಗೋದಿಲ್ಲ, ದನದ ಗೊಬ್ಬರ ಎಲ್ಲ ಏನು ಪ್ರಾಬ್ಲಮ್ ಇಲ್ಲ ಅಂತ ಹಾಗೆಲ್ಲ ಎನಿಸಬೇಡಿ. ಯಾವುದೇ ಗೊಬ್ಬರ ಹಾಕಿದರೂ ಅದರ ಮೇಲೆ ನೀವು ಮಾತ್ರ ಮಣ್ಣು ಮುಚ್ಚಲೇಬೇಕು. ಈ ಗೊಬ್ಬರ ಹಾಕಿ ಒಂದು ವಾರ ಬಿಟ್ಟ ನಂತರ ಇನ್ನೊಂದು ಗೊಬ್ಬರ ಹಾಕಬೇಕು. ಅದು ಯಾವ ಗೊಬ್ಬರ ಎಂದು ನಾನು ಮುಂಬರುವ ದಿನಗಳ ವೀಡಿಯೋಗಳಲ್ಲಿ ಖಂಡಿತ ನಾನು ನಿಮಗೆ ನಾಳೆ ಅಥವಾ ನಾಳಿನ ವೀಡಿಯೋದಲ್ಲಿ ನಿಮಗೆ ತಿಳಿಸ್ತೇನೆ. ಆ ಗೊಬ್ಬರವನ್ನು ಹಾಕಲೇಬೇಕು. ಯಾಕಂತೇಳಿದರೆ ಈಗ ನಮ್ಮ ಗಿಡ ತುಂಬ ಹಾಳಾಗಿದೆ. ಅದಕ್ಕೋಸ್ಕರ ಮೊದಲನೇದಾಗಿ ಗಿಡದ ಆರೈಕೆ ನಾನು ಮೊದಲೇ ಫಸ್ಟೇ ಹೇಳಿದ್ದೇನೆ. ಗಿಡದ ಏನು ಎಲೆಯನ್ನೆಲ್ಲ ಜಸ್ಟ್ ಎಲ್ಲೆಲ್ಲ ಒಣಗಿದೆ ನೋಡಿ, ಅದನ್ನೆಲ್ಲ ಕಟ್ ಮಾಡಿ ಬುಡವನ್ನು ಬಿಡಿಸಿ ಗೊಬ್ಬರ ಹಾಕಿ ಅದಕ್ಕೆ ಮಣ್ಣು ಮುಚ್ಚಬೇಕು, ಅಷ್ಟೇ ಕೆಲಸ. ಆದರೆ ಸ್ವಲ್ಪ ಒಳ್ಳೆ ಕ್ವಾಲಿಟಿ ಇರುವಂತಹ ಗೊಬ್ಬರವನ್ನು ಹಾಕಿ. ಒಂದು ವೇಳೆ ನಿಮ್ಮ ಹತ್ರ ದನದ ಏನು ಗೊಬ್ಬರ ಇಲ್ಲ ಅನ್ನುವಾಗಿದ್ದರೆ ಕಾಂಪೋಸ್ಟ್ ಹಾಕಿ, ಪಂಚಮಿ ಹಾಕಿ ಅಥವಾ ಅನ್ನಪೂರ್ಣ ಯಾವುದು ಬೇಕಾದರೂ ಹಾಕ್ಬೋದು. ಆದರೆ ಹಿಂಡಿಯ ಬಳಕೆ ಮಾತ್ರ ಈ ಟೈಮಲ್ಲಿ ಹಾಕಬೇಡಿ. ಹಾಕಬೇಕು, ಆದರೆ ಈವಾಗ ಬೇಡ. ಯಾಕಂತೇಳಿದರೆ ಮಳೆ ಯಾವಾಗ ಬರ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಕೊಳೆತಿರುವ ಹಿಂಡಿಯ ನೀರನ್ನಾದರೂ ಹಾಕ್ಬೋದು, ಆದರೆ ಡೈರೆಕ್ಟ್ ಹಿಂಡಿಯನ್ನು ಹಾಕಬೇಡಿ. ಗಿಡದಲ್ಲಿ ಹುಳ ಆಗುವಂಥ ಚಾನ್ಸಸ್ ತುಂಬಾ ಇದೆ. ಅದಕ್ಕೋಸ್ಕರ ಹಿಂಡಿಯನ್ನು ಯಾವುದೇ ಕಾರಣಕ್ಕೂ ನೀವು ಹಾಕಬೇಡಿ ಸ್ನೇಹಿತರೆ. ಈ ಒಂದು ಗೊಬ್ಬರ ಹಾಕಿಬಿಡಿ, ನಿಮ್ಮ ಗಿಡದಲ್ಲಿ ನೋಡಿ ನೀವೇ ಚೇಂಜಸನ್ನು ಕಾಣ್ತೀರಿ. ಎಷ್ಟು ಒಳ್ಳೆ ರಿಸಲ್ಟ್ ಬರ್ತದೆ ಗೊತ್ತಾ, ಅಷ್ಟಿಷ್ಟಲ್ಲ, ಒಳ್ಳೆ ರಿಸಲ್ಟ್ ಬರ್ತದೆ. ಅದಕ್ಕೆ ಏನು ಡೌಟೇ ಇಲ್ಲ. ಇದು ನಾನು ಫಸ್ಟ್ ಟೈಮ್ ಏನು ಹಾಕೋದಲ್ಲ, ಸುಮಾರು ಸಲ ನನ್ನ ಗಿಡಗಳಿಗೆ ಹಾಕಿ ನನ್ನ ಗಿಡದಲ್ಲಿ ಉತ್ತಮವಾದಂತಹ ಇಳುವರಿಯನ್ನು ಪಡೆದಿದ್ದೇನೆ. ಅದಕ್ಕೋಸ್ಕರ ನಾನು ಈ ಬಾರಿಯೂ ಕೂಡ ಇದೇ ಗೊಬ್ಬರವನ್ನು ನಾನು ಹಾಕ್ತಾ ಇದ್ದೇನೆ. ಮತ್ತು ಇನ್ನೊಂದು, ಗೊಬ್ಬರ ಹಾಕುವಾಗ ಸ್ವಲ್ಪ ಜೋಪಾನ, ಗಿಡದ ಏನು ಗೆಲ್ಲುಗಳೆಲ್ಲ ಮುರಿಯದೆ ಹಾಗೆ ನೋಡ್ಕೊಳ್ಳಿ. ನಂದು 2-3 ಗಿಡದ್ದು ಗೆಲ್ಲೆಲ್ಲ ಮುರಿದು ಹೋಯಿತು. ಆದರೆ ಏನು ಮಾಡಲಿಕ್ಕೆ ಆಗೋದಿಲ್ಲ. ಆದಷ್ಟು ಜಾಗ್ರತೆ, ಎಷ್ಟು ಜಾಗ್ರತೆ ಮಾಡಿದರೂ ಮುರಿದು ಹೋಗ್ತದೆ. ಆದರೂ ಮುರಿದು ಹೋಗದಾಗೆ ಜಾಗ್ರತೆ ಮಾಡಿ ಗೊಬ್ಬರಗಳನ್ನು ಹಾಕಿ ಅದಕ್ಕೆ ಮಣ್ಣು ಮುಚ್ಚಿ ನೋಡಿ ನಾನು ಯಾವ ರೀತಿ ಇದೆ ಅಂತ ಗೊಬ್ಬರ. ನಾನಿಲ್ಲಿ ಏನು ದನದ ಒಣ ಗೊಬ್ಬರವನ್ನು ಹಾಕ್ತಾ ಇಲ್ಲ, ಇಲ್ಲಿ ಸ್ವಲ್ಪ ಹಸಿಯಾಗಿದೆ, ಅಂದರೆ ಅದರಲ್ಲಿ ಎಲೆ ಮಿಶ್ರಿತ ಗೊಬ್ಬರವನ್ನು ಹಾಕ್ತಾ ಇದ್ದೇನೆ. ಯಾಕಂತೇಳಿದರೆ ಅದು ಗೊಬ್ಬರ ನನಗೆ, ಒಣ ಗೊಬ್ಬರ ನನಗೆ ಸಿಗಲಿಲ್ಲ, ಅದಕ್ಕೋಸ್ಕರ ಇದನ್ನು ಹಾಕಿದೆ. ಇದು ತುಂಬ ಚೆನ್ನಾಗಿತ್ತು, ಅದಕ್ಕೋಸ್ಕರ ಇದನ್ನೇ ಹಾಕಿದೆ. ನೆಕ್ಸ್ಟ್ ನಾಳಿನ ವೀಡಿಯೋದಲ್ಲಿ ಇದಕ್ಕೊಂದು ಇನ್ನೊಂದು ಗೊಬ್ಬರ ಹಾಕಲಿಕ್ಕುಂಟು. ಈ ಗೊಬ್ಬರ ಹಾಕಿ ಒಂದು ವಾರ ಬಿಟ್ಟು ನಾನು ನಾಳಿನ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೇನೆ ಸ್ನೇಹಿತರೆ. ತಪ್ಪದೇ ನೀವು ಅದನ್ನು ಕೂಡ ನೋಡಿ. ನಮ್ಮ ಗಿಡಗಳಿಗೆ ಒಳ್ಳೆ ರಿಸಲ್ಟ್ ಸಿಗ್ತದೆ ಹಾಗೂ ಒಳ್ಳೆ ಇಳುವರಿ ಕೂಡ ಬರ್ತದೆ. ಇಷ್ಟೆಲ್ಲ ಮಾಡಿದ ನಂತರ ನಮ್ಮ ಗಿಡಗಳಿಗೆ ಸ್ಪ್ರೇ ಕೂಡ ಮಾಡಲಿಕ್ಕುಂಟು. ಅದು ಯಾವ ಸ್ಪ್ರೇ ಎಂಬುದು ಮುಂಬರುವ ದಿನಗಳಲ್ಲಿ ತಿಳಿಸ್ತೇನೆ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು.